ನಮಸ್ಕಾರ ವೀಕ್ಷಕರೇ, Bharathi Aduge Maneಗೆ ಸ್ವಾಗತ. ಇದು ನಾನು ಮನೆಯಲ್ಲೇ ಗುಲ್ಕನ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈಸಿಯಾಗಿ ಮನೆಯಲ್ಲೇ ನಾವು ಹೇಗೆ ಮಾಡ್ಕೋಬಹುದು ಅಂತ. ಸೊ ಬನ್ನಿ ಇದನ್ನ ಮಾಡೋಕ್ಕೆ ಶುರು ಮಾಡ್ಕೊಳ್ಳೋಣ. ಗುಲ್ಕನ್ ಮಾಡೋದಕ್ಕೆ ಈ ರೀತಿ ನಮಗೆ ಗುಲಾಬಿ ಹೂ ಬೇಕು. ಇದರಲ್ಲಿ ಒಳ್ಳೆ ಘಮ ಕೊಡುತ್ತೆ ಅಂತ ಹೂನೇ ಬೇಕು ನಮಗೆ ಗುಲ್ಕನ್ ಮಾಡೋದಕ್ಕೆ. ಇದನ್ನ ನಾವು ಬಿಡಿ ಬಿಡಿಯಾಗಿ ಬಿಡಿಸ್ಕೋಬೇಕು. ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಇವೆಲ್ಲ ಹಾಕಬಾರ್ದು, ಬರೀ ಹೂ ಮಾತ್ರ ನಾವು ತಗೋಬೇಕು. ಈ ರೀತಿ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ನಾನು ತೊಳೆದು ಈ ರೀತಿ ಎಲ್ಲ ರೆಡಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನಾವು ಚೆನ್ನಾಗಿ ಬಟ್ಟೆಯಲ್ಲಿ ಹಾಕೊಂಡು ಚೆನ್ನಾಗಿ ಒರೆಸ್ಕೋಬೇಕು. ಈ ರೀತಿ ಚೆನ್ನಾಗಿ ನಾವು ಒರೆಸ್ಕೊಂಡ್ಬಿಡ್ಬೇಕು. ಇದನ್ನ ಚೆನ್ನಾಗಿ ಒಣಗಿಸ್ಕೊಂಡು ನೀರಿಲ್ಲದೆ ಈ ರೀತಿ ಮಾಡ್ಕೋಬೇಕು. ಈಗ ನಾನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಜೊತೆಗೆ ನಾನು ಕೆಂಪು ಕಲ್ ಸಕ್ಕರೆ ತಗೊಂಡಿದ್ದೀನಿ. ಕೆಂಪು ಕಲ್ ಸಕ್ಕರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಸೊ ನಮಗೆ ಮನೆಯಲ್ಲೇ ಮಾಡ್ಕೊಳ್ಳುವಾಗ ಒಳ್ಳೆ ಒಳ್ಳೆ ಐಟಮು ಹಾಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನ ನಾನು ಪುಡಿ ಮಾಡ್ಕೋತೀನಿ. ಇದನ್ನ ನಮಗೆ ಎಷ್ಟು ಸ್ವೀಟ್ನೆಸ್ ಬೇಕು, ಸಿಹಿ ಎಷ್ಟು ಬೇಕಾಗುತ್ತೋ ಅಷ್ಟು ನಾವು ನೋಡ್ಕೊಂಡು ಹಾಕೋಬೋದು. ಜಾಸ್ತಿ ಹಾಕೋದು, ಕಮ್ಮಿ ಹಾಕೋಬೋದು, ನಮ್ಮ ಇಷ್ಟ, ನಮಗೆ ರುಚಿಗೆ ತಕ್ಕಷ್ಟು ನಾವು ಹಾಕೋಬೋದು. ಇದನ್ನ ನಾನು ಪುಡಿ ಮಾಡ್ಕೋತೀನಿ. ಈ ರೀತಿ ನಾವು ಪುಡಿ ಮಾಡ್ಕೋಬೇಕು. ಈಗ ಇದನ್ನ ಹಾಕೋತಾ ಇದ್ದೀನಿ. ಇದ್ರ ಜೊತೆ ನಾನು ಒಂದು ನಾಲ್ಕೈದು ಲವಂಗ ಹಾಕೋತಾ ಇದ್ದೀನಿ. ಒಳ್ಳೆ ಘಮ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಈಗ ನಾನು ಎರಡು ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕೋತಾ ಇದ್ದೀನಿ. ಒಳ್ಳೆ ಪ್ಯೂರ್ ಇರಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರದ್ದು ನೀರು ಸಹ ಬಿಟ್ಕೊಳ್ಳುತ್ತೆ, ಸಕ್ಕರೆ ಹಾಕಿರೋದು, ಜೇನುತುಪ್ಪ ಹಾಕಿರೋದೆಲ್ಲ ಸೇರಿ. ಈ ರೀತಿ ನಾವು ಗಾಜಿನ ಬಾಟ್ಲಲ್ಲಿ ಹಾಕೋಬೇಕು. ಇದಕ್ಕೆ ತುಂಬಿಸ್ಕೊಳ್ತಾ ಇದ್ದೀನಿ.
ಇದನ್ನ ತುಂಬಿಸಿಟ್ಬಿಟ್ಟು ನಾವು ಈ ರೀತಿ ತೆಳುವಾದ ಒಂದು ತೆಳುವಾದ ಈ ರೀತಿ ಬಿಳಿ ಬಟ್ಟೆ ತಗೊಂಡು ನಾವು ಈ ರೀತಿ ಬಾಯಿಗೆ ಮುಚ್ಚಿಬಿಟ್ಟು ನಾವು ಇದನ್ನ ಬಿಸಿಲಲ್ಲಿ ಇಡಬೇಕು. ಬಿಸಿಲಲ್ಲಿ ಇಡ್ಬೇಕಂದ್ರೆ ಒಂದು ಎಂಟರಿಂದ ಹತ್ತು ದಿನ ನಾವು ಈ ರೀತಿ ಬಿಸಿಲಲ್ಲಿ ಇಟ್ಕೋಬೇಕು. ಬಿಸಿಲಲ್ಲಿ ಇಟ್ಕೊಂಡ್ಬಿಟ್ಟು ನಾವು ತಯಾರಿ ಆಗುತ್ತೆ. ಇದನ್ನ ನಾವು ಯೂಸ್ ಮಾಡ್ಕೋಬಹುದು, ಉಪಯೋಗಿಸ್ಕೋಬಹುದು. ನಾವು ಚಪಾತಿ ಜೊತೆ, ದೋಸೆ ಜೊತೆ, ಇಲ್ಲ ಬೆಣ್ಣೆ ಜೊತೆ ಕಲ್ಸ್ಕೊಂಡು ತಿಂದ್ರು ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದನ್ನ ನಾನು ಬಿಸಿಲಲ್ಲಿ ಇಡ್ಬೇಕು. ಒಂದು ಹತ್ತು ದಿನ ಆದ್ಮೇಲೆ ಈ ರೀತಿ ರಸ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ನಾನು ಇದು ಮನೇಲೆ ಮಾಡಿರೋದು. ಈ ರೀತಿ ಚೆನ್ನಾಗಿ ರಸ ಬಿಟ್ಕೊಂಡು ಮುದ್ದೆ ಆಗ್ಬಿಡುತ್ತೆ ಗುಲ್ಕನ್ನು. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ತೆಗೆದ್ರೇನೆ ಪರಿಮಳ ಹಾಗೆ ಬರ್ತಾ ಇದೆ. ಈ ಹೂವಿಂದು ಏನ್ ಪರಿಮಳ ಬರ್ತಾ ಇರುತ್ತೋ ಅದೇ ಫ್ಲೇವರ್ ಇದ್ರಲ್ಲೂ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಇಂಥ ಗುಲಾಬಿನೇ ತಗೋಬೇಕು. ಒಳ್ಳೆ ಫ್ಲೇವರ್ ಕೊಡುತ್ತೆ, ಅಂದ್ರೆ ಘಮ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದೇ ಘಮ ನಮ್ಗೆ ಗುಲ್ಕನ್ನಲ್ಲೂ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮನೇಲೆ ಮಾಡ್ಕೊಂಡಿರೋದು. ಸ್ವಲ್ಪ ಹಳೇದಾಗ್ತಾ ಹೋದ್ರೆ ನಮ್ಗೆ ಬಣ್ಣ ಸಹ ಚೇಂಜ್ ಆಗುತ್ತೆ. ಹಾಗೆ ಬಿಡಿ ಬಿಡಿ ಹೂ ಕಾಣಿಸ್ತಾ ಇದೆ ನಮ್ಗೆ. ಮತ್ತೆ ನಮ್ಗೆ ಈ ಸಕ್ಕರೆ ಮತ್ತೆ ಹಾನಿ ತುಪ್ಪ ಎಲ್ಲ ಹಾಕೊಂಡಿರೋದ್ರಿಂದ ಮತ್ತೆ ಜೊತೆಗೆ ಲವಂಗ ಹಾಕೊಂಡಿದೀವಿ. ಅದ್ರ ಎಲ್ಲ ಸೇರಿ ಮಿಕ್ಸ್ ಆಗಿ ಅದ್ರ ನೀರ್ ಬಿಟ್ಕೊಳ್ಳುತ್ತೆ. ನೀರ್ ಬಿಟ್ಕೊಂಡು ನಮ್ಗೆ ಚೆನ್ನಾಗಿ ಚೆನ್ನಾಗಿ ಹೊಂದ್ಕೊಂಡು ಈ ರೀತಿ ಆಗತ್ತೆ. ಸೊ ನಾವು ಇದನ್ನ ಚಪಾತಿ ಜೊತೆ ರೋಲ್ ಮಾಡಿ ತಿನ್ಬೋದು, ಅಥವಾ ಬೆಣ್ಣೆ ಹಾಕೊಂಡು ಬೆಣ್ಣೆ ಜೊತೆ ಕಲಸಿ ತಿನ್ಬೋದು. ತುಂಬಾ ಹೀಟ್ ಆಗ್ಬಿಟ್ರೆ ಬೆಣ್ಣೆ ಜೊತೆ ಇದನ್ನ ಹಾಕೊಂಡು ತಿಂದ್ರೆ ತುಂಬಾನೇ ತಂಪಾಗುತ್ತೆ. ಸೊ ನೋಡಿದ್ರಲ್ಲ, ಮನೆಯಲ್ಲಿ ಗುಲ್ಕನ್ ಎಷ್ಟು ಈಸಿಯಾಗಿ ಮಾಡ್ಕೋಬಹುದು. ನಾವು ತಕ್ಷಣ ತಿನ್ಬೇಕು ಅಂದ್ರೆ ನಾವು ಎಲ್ಲ ಬೇಯಿಸ್ಕೊಂಡು ಕಡಾಯಲ್ಲಿ ಹಾಕೊಂಡು ಬೇಯಿಸ್ಕೊಂಡು ತಕ್ಷಣನೇ ರೆಡಿ ಮಾಡ್ಕೋಬಹುದು. ಆದ್ರೆ ನಮ್ಗೆ ಒಳ್ಳೆ ಫ್ಲೇವರ್ ಬರ್ಬೇಕು, ಒಳ್ಳೆ ಘಮ ಬರ್ಬೇಕು, ತುಂಬಾ ದಿನ ಇಡ್ಬೇಕು ಅಂದ್ರೆ ನಾವು ಈ ರೀತಿ ಬಾಟ್ಲಲ್ಲಿ ಹಾಕೊಂಡು ನಾವು ಬಿಸಿಲಿಗೆ ಇಟ್ಟು ನಾವು ಇಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನನ್ನ ರೆಸಿಪಿ ಹೀಗೆ ನೋಡ್ತಾ ಇರಿ.